ಸ್ನೇಹಿತರೆ, ಮದುವೆ ಎಂಬ ಮೂರಕ್ಷರ ಎರಡು ಜೀವಗಳನ್ನು ಒಂದು ಮಾಡುವುದು ಮಾತ್ರವಲ್ಲ, ಎರಡು ದೇಹಗಳನ್ನು ಬೆಸೆಯುವುದು ಮಾತ್ರವಲ್ಲ, ಎರಡು ಕುಟುಂಬಗಳನ್ನು ಒಂದುಗೂಡಿಸುವಂತಹ ಅದ್ಭುತ ಬಂಧನ. ಆದರೆ ಕೆಲ ಸಂದರ್ಭಗಳಲ್ಲಿ ಮದುವೆಗಳು ಮುರಿದು ಬಿದ್ದು ಎರಡೂ ಕುಟುಂಬಗಳು ಕೂಡ ನೋವಿನಲ್ಲಿ ಪರಿತಪಿಸುವ ಹಾಗೆ ಗಂಡು ಹೆಣ್ಣು ಕೂಡ ನೋವಿನ ಕ್ಷಣಗಳನ್ನು ಎದುರಿಸಬೇಕಾಗತ್ತೆ. ಎಷ್ಟೋ ಘಟನೆಗಳನ್ನು ನಾವು ನೀವು ನೋಡಿದ್ದೀವಿ. ಮದುವೆ ಮಂಟಪದವರೆಗೂ ಕೂಡ ಹೋಗಿ ಮದುವೆಗಳು ಮುರಿದು ಬಿದ್ದಿರುವುದನ್ನು. ಅದಕ್ಕೆ ಕಾರಣಗಳು ನಾನಾ ರೀತಿಯಲ್ಲಿ ಇರಬಹುದು. ಆದರೆ ಈಗ ಹೇಳ್ತಾ ಇರುವಂತಹ ಈ ಘಟನೆ ಇದೆಯಲ್ಲ, ಇದು ನಿಜಕ್ಕೂ ಕೂಡ ಅಚ್ಚರಿ. ನಂಬಿ ಬಂದಂತಹ ಹೆಣ್ಣಿನ ಕುಟುಂಬಕ್ಕೆ ಮತ್ತು ಆಕೆಗೆ ಗಂಡು ಹೇಗೆ ದ್ರೋಹ ಎಸಗಿದ, ಮದುವೆ ಮಂಟಪದಲ್ಲೇ ಆ ಮದುವೆಯನ್ನ ಧೈರ್ಯದಿಂದ ಹೆಣ್ಣು ಮಗಳು ಯಾಕೆ ನಿರಾಕರಿಸಿದ್ಲು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಹೌದು, ದೆಹಲಿಯ ಸಾಹಿಬಾಬಾದ್ನಲ್ಲಿ ಆಗಿರುವಂತಹ ಘಟನೆ ಇದು. ನವೆಂಬರ್ ಇಪ್ಪತ್ತ ಏಳರಂದು ತಿಲಾಮೋಡ್ ಪೊಲೀಸ್ ಠಾಣಾ ವ್ಯಾಪ್ತಿಯ ತೋಟದ ಮನೆಯಲ್ಲಿ ಶಹೀದ್ ನಗರದ ನಿವಾಸಿಯಾಗಿರುವ ಮಹಿಳೆ ದೆಹಲಿಯ ಗಾಂಧಿನಗರದ ನಿವಾಸಿ ಅವಿನಾಶ್ನೊಂದಿಗೆ ತನ್ನ ಮಗಳ ಮದುವೆಯನ್ನ ನಿಶ್ಚಯ ಮಾಡಿದ್ರು. ಅಂತೆಯೇ ಮದುವೆ ಮಂಟಪದಲ್ಲಿ ವರ ಮತ್ತು ವಧು ಇಬ್ಬರು ಕೂಡ ಇದ್ರು. ಆದರೆ ವರ ಮಾತ್ರ ಏನೋ ಗೊತ್ತಿಲ್ಲ, ಪದೇ ಪದೇ ಮಂಟಪದಿಂದ ಎದ್ದು ಹೋಗ್ತಾನೇ ಇದ್ದ. ಪಕ್ಕದಲ್ಲೇ ಇದ್ದಂತಹ ವಧು ಎಲ್ಲಿ ಹೋಗ್ತಾ ಇದ್ದೀರಾ ಏನಂತ ಹೇಳಿ ಎಷ್ಟೇ ಬಾರಿ ಕೇಳಿದ್ರೂ ಕೂಡ ಅದಕ್ಕೆ ವರನ ಕಡೆಯಿಂದ ಉತ್ತರಗಳೇ ಇರಲಿಲ್ಲ. ಶಾಸ್ತ್ರಗಳು ಕೂಡ ಸಾಂಗವಾಗಿ ನೆರವೇರ್ತಾ ಇದ್ವು. ಆದರೆ ಪದೇ ಪದೇ ಈತ ಎದ್ದು ಹೋಗ್ತಾ ಇದ್ದಿದ್ರಿಂದ ಸಮಸ್ಯೆಯನ್ನು ಕೂಡ ಅಲ್ಲಿ ಎದುರಿಸಬೇಕಾಯಿತು.
ಈತ ಎರಡು ಮೂರು ಬಾರಿ ಎದ್ದು ಹೋದಾಗ ವಾಶ್ರೂಮ್ಗಿರಬೇಕು ಅಂತ ಹೇಳಿ ಎಲ್ಲರೂ ಕೂಡ ಅಂದುಕೊಂಡಿದ್ರು. ಆದರೆ ಈತನಿಂದ ಈ ತಪ್ಪು ರಿಪೀಟ್ ಆಗ್ತಾ ಇದ್ದ ಹಾಗೆ ಹುಡುಗಿಯ ಕಡೆಯವರಿಗೆ ಡೌಟ್ ಬರುತ್ತೆ. ಹಾಗಾಗಿ ಆತನನ್ನು ಹಿಂಬಾಲಿಸಿಕೊಂಡು ಹೋಗಿ ಪರಿಶೀಲಿಸಿದಾಗ ಅವರೆಲ್ಲರೂ ಕೂಡ ಶಾಕಿಗೆ ಒಳಗಾಗಿದ್ರು.
ಪದೇ ಪದೇ ಮಂಟಪದಿಂದ ಎದ್ದು ಹೋಗ್ತಾ ಇದ್ದ ಈತ ತನ್ನ ಸ್ನೇಹಿತರ ಜೊತೆ ಸೇರ್ಕೊಂಡು ಡ್ರಗ್ಸ್ ಅನ್ನ ತಗೊಂತಾ ಇದ್ದ, ಹಾಗೆಯೇ ಮದ್ಯಪಾನ ಸೇವನೆ ಮಾಡ್ತಾ ಇದ್ದ. ಇದನ್ನ ಕಂಡು ಹೆಣ್ಣಿನ ಕಡೆಯವರು ಶಾಕ್ ಆಗ್ತಾರೆ. ನಂತರ ಅವರಿಗೆ ಅರಿವಾಗುತ್ತೆ, ಆತ ಎದ್ದು ಹೋಗಿ ವಾಪಸ್ ಬರುವಾಗ ಆತನಿಗೆ ಪ್ರಜ್ಞೆ ಇರ್ತಾ ಇರಲಿಲ್ಲ, ನಡೆಯುವಾಗಲೂ ಕೂಡ ಬ್ಯಾಲೆನ್ಸ್ ಇರ್ತಾ ಇರಲಿಲ್ಲ, ವಿಚಿತ್ರವಾಗಿ ಮಂಟಪದಲ್ಲಿ ಕೂತು ವರ್ತಿಸ್ತಾ ಇದ್ದ. ಅದೆಲ್ಲದಕ್ಕೂ ಕೂಡ ಕಾರಣ ಈತ ಮಾದಕ ವಸ್ತುವನ್ನು ಸೇವನೆ ಮಾಡಿಕೊಂಡು ಬರ್ತಾ ಇದ್ದಿದ್ದು. ಇದು ಗೊತ್ತಾಗ್ತಾ ಇದ್ದ ಹಾಗೆ ಹೆಣ್ಣಿನ ಕಡೆಯವರು ಮದುವೆ ನಡೆಯಲು ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ತಿಂಗಳಾನುಗಟ್ಟಲೆ ಮದುವೆಗೋಸ್ಕರ ಸಿದ್ಧತೆಗಳನ್ನು ಮಾಡಿಕೊಂಡು ತಮ್ಮ ಮಗಳ ಜೀವನದಲ್ಲಿ ಅತ್ಯಂತ ಸಂತೋಷಕರವಾದ ಈ ದಿನವನ್ನು ಖುಷಿಯಿಂದ ಅನುಭವಿಸಬೇಕಾದಂತಹ ಕ್ಷಣವನ್ನು ಈ ದುಶ್ಚಟದ ವರ ಹಾಳು ಮಾಡಿಬಿಟ್ಟಿದ್ದ.
ತನ್ನ ಗಂಡನ ಜೊತೆ ಮುಂದಿನ ಜೀವನವನ್ನು ಸುಖವಾಗಿ ಕಳಿಬೇಕು ಅಂತ ನೂರಾರು ಆಸೆ ಕನಸುಗಳನ್ನು ಹೊತ್ತು ಮಂಟಪಕ್ಕೆ ಬಂದಿದ್ದ ಆ ಹೆಣ್ಣು ಮಗಳ ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ಮಂಟಪದಲ್ಲೇ ಸತ್ತು ಹೋಯಿತು.
ಹೀಗಾಗಿ ಆಘಾತಕ್ಕೊಳಗಾಗಿ ನೊಂದುಕೊಂಡಿದ್ದ ವಧು ತನಗೆ ಮತ್ತು ತನ್ನ ಕುಟುಂಬಕ್ಕೆ ಅಗೌರವ ತೋರಿದಂತಹ ವ್ಯಕ್ತಿಯನ್ನ ನಾನು ಮದುವೆ ಆಗಲ್ಲ ಅಂತ ಹೇಳಿ ಮಂಟಪದಲ್ಲೇ ಮದುವೆಯನ್ನ ನಿಲ್ಲಿಸುವಂತೆ ಕೇಳಿಕೊಳ್ತಾಳೆ. ವಧುವಿನ ಕಡೆಯವರು ಕೂಡ ಇದಕ್ಕೆ ಒಪ್ಪಿಕೊಂಡು ಮದುವೆ ನಡೆಯೋಕೆ ಸಾಧ್ಯವಿಲ್ಲ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಅದಾದ ಮೇಲೆ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟು ವರನ ಕಡೆಯವರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಲಾಗುತ್ತೆ. ಹತ್ತು ಲಕ್ಷ ರೂಪಾಯಿ ವರದಕ್ಷಿಣೆಗೆ ಬೇಡಿಕೆಯನ್ನ ಇಟ್ಟಿದ್ರು ಅಂತ ಹೇಳಿ ವಧುವಿನ ಕಡೆಯವರು ಆರೋಪಿಸಿದ್ರು. ಹುಡುಗಿ ಮದುವೆಯನ್ನ ನಿರಾಕರಿಸ್ತಾ ಇದ್ದ ಹಾಗೆ ವರನ ಕಡೆಯವರು ಕೂಡ ಗಲಾಟೆ ಮಾಡಿಕೊಂಡಿದ್ದಾರೆ. ಅದಾದ್ಮೇಲೆ ಪೊಲೀಸರ ಎಂಟ್ರಿಯಿಂದ ಪರಿಸ್ಥಿತಿಯನ್ನ ತಿಳಿಗೊಳಿಸಲಾಯಿತು. ಕೊನೆ ಕ್ಷಣದಲ್ಲಿ ಆ ಯುವತಿ ತೆಗೆದುಕೊಂಡಂತಹ ನಿರ್ಧಾರಕ್ಕೆ ಅನೇಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಇಂಥವನನ್ನ ಮದುವೆಯಾಗಿ ಜೀವನ ಪೂರ್ತಿ ಕಷ್ಟವನ್ನ ಅನುಭವಿಸುವುದಕ್ಕಿಂತ ಮಂಟಪದಲ್ಲಿ ಮದುವೆ ನಿಲ್ಲಿಸಿದ್ದು ಸರಿಯಾದ ನಿರ್ಧಾರ ಎಂದಿದ್ದಾರೆ. ಆ ಯುವತಿಯ ಧೈರ್ಯಕ್ಕೂ ಕೂಡ ಇಲ್ಲಿ ಅನೇಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ.